ಬರ್ಲಿಲ್ಲ ಒಳ್ಳೇದು ಅದೇ ರೀ ಅಪಾರ್ಟ್ ಫ್ರಮ್ ಸ್ಪೀಕಿಂಗ್ ಹಿಂದೂ ರಾಡಿಕಲ್ ಬಿಟ್ರೆ ಬೇರೆ ಏನಿದೆ ರೀ ಅಲಾಟ್ ವಾಟ್ ಇಸ್ ಅಟ್ ದೇ ವಾಂಟ್ ಟು ವಾಟ್ ಇಸ್ ಅಟ್ ದೇ ವಾಂಟ್ ಟು ಪ್ರೂವ್ ಏನೋ ಮುಸ್ಲಿಂ ವಿರುದ್ಧ ಮಾತಾಡಿದ ತಕ್ಷಣ ಲೀಡರ್ಶಿಪ್ ಬಿಟ್ರಿ ಏನಿದೆ ಇವ್ರ ಹತ್ರ ಈಗ ಮುಸ್ಲಿಂ ವಿರೋಧಿ ಮಾತಾಡಿದ್ ಬಿಟ್ರಿ ಈಗ ಆಯ್ತು ಇಷ್ಟೆಲ್ಲ ಮಾತಾಡ್ತಾರೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಮಾಡ್ತಾ ನಾಚಿಕೆ ಅಲ್ವಾ ನಿಮಗೆ ಇವತ್ತು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಆಗ್ತಾ ಅಲ್ಲ ಮತ್ತೆ ಇದು ಯಾಕೆ ನೀವು ಎಲ್ಲಾ ಸ್ಪೋರ್ಟ್ಸ್ ಬೇಡ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಆಡ್ಬೋದಾ ನೀವು ನೀವು ಕೇಳೋದು ಸರ್ ಯಾಕೆ ಪಾಕಿಸ್ತಾನ ಜೊತೆ ಇದು ಕ್ರೀಡಾ ಬೇರೆ ಬೇರೆ ಫಿಲ್ಮ್ ಸೆಲೆಬ್ರಿಟಿಗಳು ಮಾಡಿದ್ರೆ ಅವ್ರನ್ನ ಬ್ಯಾನ್ ಮಾಡ್ತೀರಿ ಬೇರೆ ಸ್ಪೋರ್ಟ್ಸ್ ನ ಬ್ಯಾನ್ ಮಾಡ್ತೀರಿ ಕ್ರಿಕೆಟ್ ಆಡಿಸ್ತಾ ಇದೀರಿ ಕೇಳಿದೆ ನಿಮಗೆ ಕೂನ್ ಕಲ್ಲ ಪಾನಿ ಪಾನಿ ಬದಲ ಕೂನ್ ಅಂತ ಹೇಳಿದ್ರಿ ಯಾರಿಗ ಅರ್ಜೆನ್ಸಿ ಇದೆ ಏಷ್ಯಾ ಕಪ್ ಪಾಕಿಸ್ತಾನ ಇಂಡಿಯಾ ಆಡ್ಬೇಕಂತ ಯಾರಿಗೆ ನಿಮ್ಗೆ ಏನ್ ಬೇಕಿಂದ ನೀವು ಮಾಡ್ಬಿಡ್ಬೋದು ಇವ್ರು ಮಾಡಿದ್ರೆ ಗ್ರೇಟ್ ಬೇರೆ ಯಾರು ಮಾಡಬಾರ್ದು ಪಾಕಿಸ್ತಾನ ಜೊತೆ ರಿಪ್ಲೈನ್ ರಿಪ್ಲೈ ಮ್ಯಾಚ್

ನೀವು ಹಿಂಗೇನಿ ಹನ್ನೊಂದು ವರ್ಷದಿಂದ ಹೇಳ್ತೀರಿ ಇದೇ ಇರೋದು ದೇಶದ ಇನ್ನೇನೈತೆ ಏನು ಏನ್ ವಾಟ್ ಇಸ್ ಅಟ್ ಯು ವಾಂಟ್ ಪ್ರೂವ್ ಈಸ್ ಒನ್ ಆಫ್ ಗ್ರೇಟೆಸ್ಟ್ ಎವರ್ ಪ್ರೈಮ್ ಮಿನಿಸ್ಟರ್ ಅಂತ ಪ್ರೂವ್ ಮಾಡ್ಬಿಟ್ಟು ಬೇರೆ ಪಾಯಿಂಟ್ಸ್ ಇದಾವ ಏನ್ ಬೇರೆ ಪಾಯಿಂಟ್ಸ್ ಇದಾವ ಅಷ್ಟೇ ನಾನು ಹೇಳೋದು ಬೆಳಗ್ಗೆ ಸಾಯಂಕಾಲ ಒಂದೇ ಒಂದು ಚರ್ಚೆ ಏನಂತಂದ್ರೆ ಮೋದಿ ಇಸ್ ಒನ್ ಆಫ್ ದ ಗ್ರೇಟೆಸ್ಟ್ ಪ್ರೈಮ್ ಮಿನಿಸ್ಟರ್ ಅಂತ ಪ್ರೂವ್ ಮಾಡ್ಬಿಟ್ಟು ಬೇರೆ ಏನು ಈ ದೇಶದಲ್ಲಿ ಇಲ್ಲ ಮಾಡ್ರಿ ಅದಕ್ಕೆ

ಅದಕ್ಕೆ ಹೇಳ್ತಾರೆ ಭವನ ಕಲ್ಯಾಣ ಆಗಿರಲಿ ಎಲ್ಲರೂ ಬರಲಿ ನಿಮಗೆ ಹಿಂದೂಗಳ ಬಗ್ಗೆ ಅಷ್ಟು ಭಾಳ ಇದ್ರೆ ಶೋಷಿತ ವರ್ಗಗಳ ಜೊತೆ ಮತ್ತೆ ಒಡಕೊಳ್ಳೋ ಸ್ಟಾರ್ಟ್ ಮಾಡ್ರಿ ಮದುವುಗಳಾಗಿ ಇಂಟರ್ ಕಾಸ್ಟ್ ಮ್ಯಾರೇಜ್ ಆಗಿರಲಿ ಸಣ್ಣ ಸಣ್ಣ ಸ್ವಾಮೀಜಿಗಳು ನಿಮ್ಮ ಮನೆ ಮುಂದೆ ಕರ್ಕೊಂಡು ಪೂಜೆ ಮಾಡಿಸ್ರಿ ಒಡಕೊಂಡು ಮಾಡ್ರಿ ನಿಮ್ಮ ಅಕ್ಕ ತೆಗೆರಿ ಕೊಡ್ರಿ ನಮ್ಮ ಅಕ್ಕ ತೆಗೆರಿ ಕೂಡ ಸ್ಟಾರ್ಟ್ ಮಾಡ್ರಿ ಸಮಾಜದಲ್ಲಿ ಬದಲಾವಣೆ ಬೇಕಂದ್ರೆ ನೀವು ಹಿಂದೂ ಸಂಸ್ಕೃತಿಯಲ್ಲಿ ಬೇರೆ ಬೇರೆ ಸಮಾಜದವರು ಕೀಳುವ ನೋಡೋದು ಬಿಡ್ರಿ ಮತ್ತೆ ಯಾಕೆ ಇಷ್ಟು ಅಸಮಾನತೆ ಇದೆ ನಮ್ಮ ಹಿಂದೂ ಸಮಾಜದಲ್ಲಿ ಯಾಕಿದೆ ಅದಕ್ಕೆ ಹೇಳ್ತಕ್ಕಂಥದ್ದು ಗುಡಿ ಗುಡ್ಡಾರ್ಗಳು ಕಟ್ಟೋರು ನಾವು ಶಿಲ್ಪಕ್ಕೆ ನಾವು ಗುಡಿಗಳ ಹೋಗಕ್ಕೆ ಅವಕಾಶ ನಮ್ಗಿಲ್ಲ ಅದಕ್ಕಾಗಿ ಅಂತ ಅವಕಾಶ ಮಾಡಿಕೊಡ್ರಿ ದೇಶದಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖವಾದ ಗುಡಿಗಳು ನಮ್ಗೆ ಪೂಜೆ ಮಾಡಕ್ಕೆ ಅವಕಾಶ ಕೊಡ್ರಿ ಇದು ಪ್ರಗತಿ ಪರ ಪ್ರವ್ ಚರ್ಚೆ ಮಾಡ್ ಹಿಡ್ಕಂಡ್ರಲ್ಲ ಹಿಡ್ಕೊಂಡ್ ಸರಿಯಾಡ್ತಾರ ಮತ್ತ್ ಅವ್ರೆ ಅವ್ರಿಗೆ ಸೀಮಿತ ಐತೆ ಅವ್ರು ಮಾತಾಡ್ತಾರೆ ಎಲ್ಲ ಹಿಂದೂ ಅವ್ರಿಗೆ ಶಾಸಕ

ಯುವರ್ ಆಸ್ಕಿಂಗ್ ದಯರ್ ಕ್ವಶ್ಚನ್ ಟು ಮೀ ಓನ್ಲಿ ನೋ ನಿಮ್ಮ ಒಪಿನಿಯನ್ ಹೇಳಿ ನಮ್ಮ ಒಪಿನಿಯನ್ ಹೇಳ್ತಾರೆ ಈಗ ಹೇಳೋದಲ್ಲ ಮಧ್ಯ ಮಾಡಿಸ್ಬಿಡ್ರಿ ಬಿಡ್ರಿ ಎಲ್ಲಾ ಹಿಂದೂ ಸಮಾಜಗಳು ಸೌಕಾರುಗಳಇದರ ಎಲ್ಲಾ ಸಣ್ಣ ಸಣ್ಣ ಗುಡು ರೊಕ್ಕ ಕೊಡಬೇಕು ಆಸ್ತಿಗಳನ್ನು ಅನ್ಚಬೇಕು ಸಮಾನತೆ ಬರಬೇಕು ನಮ್ಮ ಸಮಾಜಗಳು ದೊಡ್ಡ ದೊಡ್ಡ ಸಮಾಜಗಳು ಇದ್ದಾರ ಸಣ್ಣ ಸಣ್ಣ ಸಮಾಜಕ್ಕೆ ಪರಿವರ್ತ ಆಗಬೇಕು ಇದಾದ್ರೆ ಒಂದು ಸಮಾನತೆ ಬರ್ತದೆ ನೀವು ಮುಸ್ಲಿಂರಿಗೆ ಹೆಚೋ ಅನುದಾನ ಕೊಡ್ತೀರಾ ಅನುದಾನ ಕೊಟರಿ ಈಗ ಕಾಯ್ಕ ಇಲ್ಲಿವರೆಗೆ ಮೋದಿ ಸಾಹೇಬ್ರೆ ಪಾಕಿಸ್ತಾನ ಹೋಗಿ ನಾನು ಹೋಗಿಲ್ಲ ಅಡ್ವಾನಿ ಅವರು ಪಾಕಿಸ್ತಾನಿಗೆ ಹೋಗಿದ್ದು ವಾಜಪೇಯಿ ಸಾಹೇಬರು ಪಾಕಿಸ್ತಾನಿಗೆ ಹೋಗಿ ನಾವು ಹೋಗಿಲ್ಲ ಆಯ್ತಾ ಪಾಕಿಸ್ತಾನಿಗೆ ಯಾವುದು ಬಸ್ ಬಿಟ್ಟಿದ್ದವ್ರೆ ಸಂಜೋತಾ ಮಾಡಕ್ಕೆ ಟ್ರೈ ಮಾಡಿದ್ದು ಅವರೇ ಆಯ್ತು ಇದೇ ಸ್ಕೀಮ್ಗಳು ಎಂ ಪಿನಾಗಿಲ್ಲ ಇದು ಮೈನಾರಿಟಿ ಸ್ಕೀಮ್ಗಳು ಇಲ್ಲ ಇದೇ ಸ್ಕೀಮ್ಗಳು ಬೇರೆ ಸ್ಟೇಟ್ಗಳಲ್ಲಿ ಇದೇ ಸ್ಕೀಮ್ಗಳು

ಮೈನಾರಿಟಿ ಸ್ಕೀಮ್ ಐತೆ ಈಗ ಮೈನಾರಿಟೀಸ್ ಅವರು ಸೆಂಟ್ರಲ್ ಗೋರ್ಮೆಂಟ್ ಸ್ಕೀಮ್ ಐತೆ ಅವ್ರು ಕಮ್ಮಿ ಮಾಡಿದಾರೆ ಎಸ್ ಸಿ ಎಸ್ ಟಿ ಗಳಿಗೆ ಇವತ್ತು ಸ್ಕಾಲರ್ಶಿಪ್ ಕಮ್ಮಿ ಮಾಡಿದ ತೋರಿಸ್ತಾರೆ ಅವರು ಎಸ್ ಸಿ ಎಸ್ ಟಿಗಳಿಗೆ ಸ್ಕಾಲರ್ಶಿಪ್ ಕಮ್ಮಿ ಮಾಡಿದ್ರು ತೋರಿಸ್ತಾರ ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಎಂಬತ್ತೈದು ಪರ್ಸೆಂಟ್ ಎಸ್ ಸಿ ಎಸ್ ಟಿ ಹುದ್ದೆಗಳು ಖಾಲಿ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೀ ಎಸ್ ಎಸ್ ಸಿ ಪಿ ಟಿ ಎಸ್ ತಂದೋರೆ ನಾವು ಮಾತಾಡ್ತೇನ್ರಿ ಸಮಾಧಾನ ಆಗೇನ್ರಿ ಅದ್ರಾಗ ಏನ್ ದುಡ್ಡು ಇದೆ ಆ ದುಡ್ಡನ್ನ ನಾವು ಡೈವರ್ಟ್ ಮಾಡಿರ್ತಕ್ಕಂಥದ್ದು ಒಂದು ಶಕ್ತಿ ಯೋಜನೆ ಮಾಡಿದೀವಿ ಅದ್ರ ಬಗ್ಗೆ ಅದೇ ದುಡ್ಡು ಅವ್ರಿಗೆ ಎಷ್ಟು ಎಷ್ಟು ಜನ ಅಂದ್ರೆ ಮಾಡ್ತಾ ಇದೀವಿ